ಸವಿಸ್ತಾರವಾಗಿ ಈ ಕೊಲೆ ಕಾರಣ ಏನು ಮತ್ತು ಯಾವ ರೀತಿ ಒಂದು ಮಸೀದಿಯ ಮುಂದೆ ಅವರು ನಮಾಜ್ಗೆ ಹೋಗುವ ಸಮಯದಲ್ಲೇ ಇವತ್ತು ಕೊಲೆ ಆಗ್ತಾಯಿತ್ತು. ಒಬ್ಬ ಮುಸ್ಲಿಮನು ಸಹ ಇದು ಮಾಡ್ತಾ ಇರುವಂಥದ್ದನ್ನು ನಿಲ್ಲಿಸುವಂಥ ಕೆಲಸ ಮಾಡಲಿಲ್ಲ. ಅಂದ್ರೆ ಅವರ ಮುಸ್ಲಿಮರ ಮನಸ್ಥಿತಿ ಭಾಳ ಸ್ಪಷ್ಟವಾಗಿದೆ. ಅವರು ಎಂದೂ ಜಾತಿ ನೋಡೋದಿಲ್ಲ. ಆ ಹಿಂದೂ ಕಾರ್ಯಕರ್ತ ಯಾರೇ ಇರಲಿ, ಅವರು ಹಿಂದೂ ಜನಾಂಗದಲ್ಲಿ ಇವತ್ತು ಪರಿಶಿಷ್ಟ ಜಾತಿ ಇರಲಿ, ಪರಿಶಿಷ್ಟ ಪಂಗಡ ಇರಲಿ, ತಮ್ಮ ಧರ್ಮದ ಬಂದರೆ ಯಾರನ್ನೂ ನೋಡೋದಿಲ್ಲ ಅನ್ನೋಂಥದ್ದು ಇವತ್ತು ಅಷ್ಟೆಲ್ಲ ನಮಾಜ್ಗೆ ಹೋಗೋರು ಸಹ ತಡೆಯುವಂಥ ಕೆಲಸ ಮಾಡಿಲ್ಲ ಅಂದರೆ, ಬುದ್ಧಿ ಹೇಳುವಂಥ ಕೆಲಸ ಮಾಡಿಲ್ಲ ಅಂದರೆ ಆ ಧರ್ಮದ ಒಂದು ಮನೋಸ್ಥಿತಿ ಇವತ್ತು ಸ್ಪಷ್ಟವಾಗಿ ಕಾಣಿಸ್ತದೆ. ಮತ್ತು ಅವನು ಮಚ್ಚು ತೋರಿಸಿ ಏನು ರೀಲ್ ಮಾಡಿ ಬಿಟ್ಟಿದ್ದಾನಲ್ಲ, ಅವಾಗ ಪೊಲೀಸ್ ಇಲಾಖೆ ಏನು ಮಾಡ್ತಾಯಿತ್ತು? ಅವಾಗಿನೇ ಅವನ ಮ್ಯಾಗ ಯಾಕೆ ಆ್ಯಕ್ಷನ್ ತೊಗೊಬರಲಿಲ್ಲ ಅಂದ್ರೆ ಅವನದು ಏನೋ ಒಂದು ಉದ್ದೇಶದಿಂದಲೇ ಅದನ್ನು ಮಚ್ಚು ತೋರಿಸಿದ್ದಾನೆ. ಮತ್ತು ಆ ಹುಡುಗಿನ ಪ್ರೀತಿ ಮಾಡಿದವನು ಅವನೇ. ಆ ಹುಡುಗಿ ಮತ್ತು ಏನು ಕೊಲೆ ಮಾಡಿದವರು ಅದಾರಲ್ಲ, 4 ಜನ ಏನೋ ಬಂದಿದ್ರಂತ, ಅವ್ರಿಗೆಲ್ಲರಿಗೂ ಆ ಹುಡುಗಿದು ಸಹ ಬಂಧನ ಆಗಬೇಕು. ನನಗೆ ಮುಂಜಾನೆ ಪೊಲೀಸ್ ಅಧಿಕಾರಿಗಳು ಮಾತಾಡಿದ್ರು, 4 ಜನ ನಾವು ಅರೆಸ್ಟ್ ಮಾಡಿದ್ವಿ. ಅರೆಸ್ಟ್ ಮಾಡಿದ್ರೆ ಸಾಲದು, ಆ ಹುಡುಗಿನೂ ಅರೆಸ್ಟ್ ಮಾಡಬೇಕು. ಯಾವುದೇ ರೀತಿಯಿಂದ ಅವ್ರಿಗೆ ಶಿಕ್ಷೆಯಿಂದ ತಪ್ಪಿಸ್ಕೊಳ್ಳಿಕ್ಕೆ ಯಾವ ಅವಕಾಶಗಳು ಸಿಗಬಾರ್ದು. ಇದೇ ರೀತಿ ಲವ್ ಜಿಹಾದ್ ಮಾಡಿದಾಗ ಯಾವ ಹಿಂದೂಗಳು ನಮ್ಮ ಏನೋ ಅವನು ಹುಡುಗನ ಹೊಡೆಯುವಂಥ ಕೆಲಸ ಇಡೀ ದೇಶದಲ್ಲಿ ಎಲ್ಲಿ ಮಾಡಿಲ್ಲ. ಆದರೆ ಇವರ ಮನಸ್ಥಿತಿ ಏನಾಗಿದೆ ಅಂದರೆ, ಅವ್ರು ಎಂದೂ ಹಿಂದೂಗಳ ಜೊತೆಗೆ ಹೊಂದಾಣಿಕೆ ಆಗಿರುವಂಥ ಜನಾಂಗ ಅಲ್ಲ ಅನ್ನುವಂಥದ್ದು ಸ್ಪಷ್ಟ ಆಗಿದೆ. ಇವತ್ತು ನೋಡಿರಿ, ಇವತ್ತು ಸರ್ಕಾರ ಹೇಳ್ತದೆ ನಾವು ಅಹಿಂದ ಭಾಳ ರಕ್ಷಣೆ ಮಾಡೋರು ಅಂತೇಳಿ. ಇಲ್ಲ, ಅಹಿಂದ ರಕ್ಷಣೆ ಇಲ್ಲ, ಬರೀ ಅಲ್ಪಸಂಖ್ಯಾತ ರಕ್ಷಣೆ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾಯಿದೆ. ಯಾವನೋ ಮಂಗಳೂರಿನಲ್ಲಿ ಒಂದು ದನಗಳನಿಗೆ 25 ಲಕ್ಷನೂ ಪರಿಹಾರ ಕೊಟ್ಟರು, ಅವನಿಗೆ ಒಂದು ಸರ್ಕಾರಿ ನೌಕರಿ ಆಹ್ವಾನ ಮಾಡಿದ್ರು. ಇಲ್ಲಿ ಇಷ್ಟು ದಿನ ಆದರೂ ಸಹ ಜಿಲ್ಲಾ ಉಸ್ತುವಾರಿ ಸಚಿವರು ಯಾವುದೇ ರೀತಿಯಿಂದ ಅವ್ರ ಕುಟುಂಬಕ್ಕೆ ಆಗಲಿ ಬಂದು ಸಾಂತ್ವನ ಹೇಳಿ ಬಂದು ಬಂದು ಅದು ಬರೇ ಏನು ಬರೇ ಆಯಿತು ನಾವು ನೋಡ್ಕೋತೀವಿ ಅನ್ನುವಂಥದ್ದು ಅದು ಇದು ಏನು ಅನುಕಂಪದ ಮಾತು ಬೇಕಾಗಿಲ್ಲ. ಅವ್ರದ್ದೇನು ಶಿಕ್ಷೆ ಆಗ್ಬೇಕು ಅನ್ನೋವಂಥದ್ದು. ಅವ್ರ ಪಾಪ ಇಂಥ ಬಡತನ ಕುಟುಂಬದಲ್ಲಿದ್ದರೂ ಸಹ ಅವರ ತಂದೆ ತಾಯಿಗಳು ಅವರ ಸಹೋದರರು ಕೇಳುವುದೇನೆಂದರೆ ಶಿಕ್ಷೆ ಆಗಬೇಕು. ಇದೇ ರೀತಿ ಮತ್ತೊಬ್ಬ ಹಿಂದೂ ಯುವಕನಿಗೆ ಆಗಬಾರ್ದು ಅನ್ನೋಂಥದ್ದು ಅವರು ತಮ್ಮ ಮಗನ ಕಳ್ಕೊಂಡಂಥ ದುಃಖದಲ್ಲಿ ಸಹ ಮತ್ತೊಂದು ಕುಟುಂಬಕ್ಕೆ ಇಂಥದ್ದು ಆಗಬಾರ್ದು ಅನ್ನೋಂಥದ್ದು ಏನು ಅವರ ಒಂದು ದೊಡ್ಡ ವಿಚಾರ ಇದೆ. ಆ ರೀತಿಯಲ್ಲಿ ಈ ಸರ್ಕಾರ ನನಗೇನು ವಿಶ್ವಾಸ ಇಲ್ಲ. ಇದೇ ಮುಸ್ಲಿಂ ಏನಾರು ಕೊಲೆ ಆಗಿದ್ದರೆ ಇಷ್ಟೊತ್ತಿಗೆ ಭಾಳ ದೊಡ್ಡ ರಾಧಾಂತ ಮಾಡ್ತಿದ್ರು. ಇವತ್ತು ಹಿಂದೂ ಕೊಲೆ ಆಗಿದ್ದಕ್ಕೆ ಯಾವ ಸರ್ಕಾರದ ಯಾವ ಜವಾಬ್ದಾರಿ, ಮುಖ್ಯಮಂತ್ರಿ ಸ್ಟೇಟ್ಮೆಂಟ್ ಇಲ್ಲ, ಯಾವೂ ಇಲ್ಲ. ಅಂದರೆ ಇದೇನು ತೋರಿಸ್ಕೊಡ್ತದೆ ಅಂದರೆ ಈ ರಾಜ್ಯದಲ್ಲಿ ಹಿಂದೂಗಳು ಸುರಕ್ಷಿತ ಇಲ್ಲ. ಅದಕ್ಕೆ ನಾಳೆ ಅಧಿವೇಶನ ಪ್ರಾರಂಭ ಆಗ್ತಾಯಿದೆ. ನೀವು ಯಾವ ರೀತಿ ಮಾನದಂಡ ಮುಸ್ಲಿಮರಿಗೆ ಈ ರಾಜ್ಯದಲ್ಲಿ ಕೊಲೆಯಾದಾಗ ನೀವು ಅನುಸರಿಸಿರೋ, ನಮ್ಮ ಈಶ್ವರಪ್ಪ ಸಾಹೇಬ್ರು ಹೇಳ್ದಂಗೆ ಅವರಿಗೆ ಸೂಕ್ತ ಪರಿಹಾರ ಅಷ್ಟೇ ಅಲ್ಲ, ಸರ್ಕಾರದಲ್ಲಿ ಅವರಿಗೆ ಉದ್ಯೋಗದ ಜೊತೆಗೆ ಅವ್ರ ಕುಟುಂಬಕ್ಕೂ ರಕ್ಷಣೆ ಕೊಡುವಂಥ ಕೆಲಸ ಸರ್ಕಾರ ಮಾಡಬೇಕು. ಒಂದನೇದು. ಎರಡನೇದು, ಈ ನೆಪದಲ್ಲಿ ಏನು ನಾಳೆ ನಮ್ಮ ವಾಲ್ಮೀಕಿ ಸಮಾಜದವರು ಪ್ರತಿಭಟನೆ ಏನು ಮಾಡ್ಯಾರಲ್ಲ, ಬರೀ
ಪ್ರತಿಭಟನೆ
ಟೋಟಲ್ ಎಲ್ಲ ಜಾತಿ ಸರ್.
ವಾಲ್ಮೀಕಿ ಸಮಾಜದವ್ರು ಅಲ್ಲ, ಸಮಸ್ತ ಹಿಂದೂ ಸಮಾಜದವರು ಕೊಪ್ಪಳ ಜಿಲ್ಲೆಯವರು ಇದಕ್ಕೆ ಬೆಂಬಲ ಕೊಡಬೇಕು. ಬಂದು ಈ ಹೋರಾಟದಲ್ಲಿ ಭಾಗವಹಿಸಿ. ಏನೋ ವಾಲ್ಮೀಕಿ ಸಮಾಜಕ್ಕಾಗಿದೆ, ನಾಳೆ ದಲಿತ ಸಮಾಜಕ್ಕಾಗಿದೆ, ನಾಳೆ ಬ್ರಾಹ್ಮಣರಿಗಾಗಿದೆ, ಲಿಂಗಾಯತರಿಗಾಗಿದೆ ಅಂತಂದರೆ ಒಂದಿಲ್ಲ ಒಂದು ದಿವಸ ನಿಮ್ಮ ಮನೆಗೂ ಇದು ಬರೋದೇ. ಅದಕ್ಕೆ ನಾನು ಎಲ್ಲ ವಿನಂತಿ ಮಾಡ್ಕೋತೀನಿ ಕೊಪ್ಪಳದ ನಮ್ಮೆಲ್ಲ ಹಿಂದೂಗಳಿಗೆ, ನಾಳೆಯ ಇದು ಹೋರಾಟದಲ್ಲಿ ಎಲ್ಲರೂ ಭಾಗವಹಿಸಿ ಸರ್ಕಾರಕ್ಕೆ ಒಂದು ಬಿಸಿ ಮುಟ್ಟೋ ರೀತಿಯಲ್ಲಿ ಹೋರಾಟ ಆಗಬೇಕು. ಇದೇ ನೆಪ ಮಾಡಿಕೊಂಡು ನಾಳೆ ಗಣೇಶ ಚತುರ್ಥಿಗೆ ತೊಂದರೆ ಮಾಡುವಂಥದ್ದು ಪೊಲೀಸರು ಮಾಡಬಾರ್ದು. ಯಾವ ರೀತಿ ಗಣೇಶ ಚತುರ್ಥಿಗೆ ಯಾವುದೇ ತೊಂದರೆ ಇಲ್ಲಾರ್ದೇ ಅದು ಎಲ್ಲ ರೀತಿಯ ಅನುಮತಿ ಕೊಡೋದಾಗಲಿ, ಎಲ್ಲ ರೀತಿಯ ಒಂದು ಸಹಕಾರ ಮಾಡಬೇಕು. ಇದನ್ನು ಕಠಿಣವಾದಂಥ ಒಂದು ಕ್ರಮ ಕೈಗೊಳ್ಳದಿದ್ದರೆ ಸಿದ್ದರಾಮಯ್ಯ ಸರ್ಕಾರವನ್ನು ನಾವು ನಾಳೆ ಅಧಿವೇಶನದಲ್ಲಿ ತರಾಟೆ ತಗೊಳ್ಳುವಂಥ ಕೆಲಸ ಮಾಡ್ತೀವಿ.
ಇಲ್ಲಿ ಪ್ರಮುಖ ಫೋಟೋ ಇದೆ ಅವ್ರ ಜೊತೆಗೆ, ಆ ಹುಡುಗ ನಿಮ್ಮ ಫೋಟೋ ಹಿಡ್ಕೊಂಡಿದ್ದಾನ, ಅದರಲ್ಲೂ ಹಿಂದೂ ಕಾರ್ಯಕರ್ತ ಅನ್ನೋದನ್ನೇ ನೋಡೇ ಕೊಲೆ ಮಾಡಿದಾರ ಅಂತ ಒಂದಿಷ್ಟು ಆರೋಪ.
ನಿಶ್ಚಿತವಾಗಿ ನೋಡ್ರಿ, ಇವಾಗ ಲವ್ ಜಿಹಾದ್ ಅಂತ ಮಾಡ್ತಾರೆ ಅವರು. ಆದ್ರೆ ಹಿಂದೂ ಒಬ್ಬ ಹುಡುಗ ಮುಸ್ಲಿಮನ ಪ್ರೀತಿ ಮಾಡಿ ಲಗ್ನ ಆಗಬಾರ್ದತ್ತೆ ಎಲ್ಲಿದೆ? ಇನ್ಮ್ಯಾಗ ಆ ಅಭಿಯಾನ ಚಾಲು ಮಾಡ್ತೀವಿ. ಮುಸ್ಲಿಂ ಹೆಣ್ಮಕ್ಳನ್ನ ಲಗ್ನ ಆದ್ರೆ 5 ಲಕ್ಷ ರೂಪಾಯಿ ಕೊಡೋ ಕಾರ್ಯಕ್ರಮ ಪ್ರಾರಂಭ ಮಾಡ್ತೀವಿ. ಇಲ್ಲ ಅಂದ್ರೆ ಇವ್ರಿಗೆ ಇದೇ ಸವಾಲು, ಇವ್ರಿಗೆಲ್ಲ ರಕ್ಷಣೆ ಕೊಡುವಂಥ ಕೆಲಸ ನಾವು ಈಗ ಅವ್ರ ಕುಟುಂಬಕ್ಕೂ ರಕ್ಷಣೆ ಕೊಡಬೇಕು. ಯಾಕಂದ್ರೆ ಆ ಮಚ್ಚು ತೊಗೊಂಡು ಇಷ್ಟು ಧೈರ್ಯದಿಂದ ಯಾಕೆ ಓಡಾಡ್ತಾ ಇದ್ದಾರಂದರೆ ಇವ್ರಿಗೆ ಆ ಸರ್ಕಾರದ ಸಪೋರ್ಟ್ ಇದೆ.
ನಾಯಕರ ಸುಮ್ಮನೆ ಸ್ವಲ್ಪ.
ಪಾಪ ಪೊಲೀಸರು ಕೈ ಕಟ್ಟಿಬಿಟ್ಟಿರ್ತಾರೆ, ಏನು ಆ್ಯಕ್ಷನ್ ತೊಗೋಬೇಡ ಅಂತೆಲ್ಲ ಹೇಳಿರ್ತಾರೆ. ಅದಕ್ಕೆ ಈಶ್ವರಪ್ಪ ಸಾಹೇಬ್ರು ಹೇಳ್ದಂಗೆ ನಾವು ಇದಕ್ಕೆ ಶಿಕ್ಷೆ ಅವ್ರಿಗೆ ಸಿಗುವವರೆಗೂ ಹೋರಾಟ ಮಾಡ್ತೀವಿ. ವಿಧಾನಸಭೆಯಲ್ಲಿ ಮಾತ್ರ ಇದನ್ನು ಸರ್ಕಾರವನ್ನು ತರಾಟೆಗೆ ತಗೋತೀವಿ. ಸರ್ಕಾರ ಅಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇಡೀ ರಾಜ್ಯದ ಜನರ ಮುಂದೆ ಕ್ಷಮೆ ಬಿಡಬೇಕು ಮತ್ತು ಇವರಿಗೆ ಪರಿಹಾರ ಕೊಡುವಂಥದ್ದು ಮತ್ತು ಅವ್ರಿಗೆ ಶಿಕ್ಷೆ ಕೊಡುವಂಥ ಕೆಲಸ ಮಾಡಬೇಕು.
ಸರ್, SP suspend ಆಗ ಸರ್.
ಈಗ ಸಿದ್ದರಾಮಯ್ಯನವ್ರು ಹೇಳ್ತಾರ, ಅಹಿಂದ ವರ್ಗ ಅಂತಾರ, ಇಲ್ಲಿ ಕೊಲೆ ಆಗಿರ್ತಕ್ಕಂಥದ್ದು ST ಸಮುದಾಯದ ಒಬ್ಬ ಯುವಕ.
ಆತನನ್ನ ಮಸೀದಿ ಮುಂದೆನೆ ಕೊಲೆ ಮಾಡ್ತಾರೆ. ಕೊಲೆ ಆದ ದಿನ SP ಅವ್ರು ಹೇಳ್ತಾರ, ಇಲ್ಲ ಒಬ್ಬನೇ ಎರಡು ಮಚ್ಚಿ ತಗೊಂಡು ಕೊಲೆ ಮಾಡಿದಾನ ಅಂತ ಹೇಳ್ತಾರ. ಅದಾದ ನಂತರ 4 ಮಂದಿನ ಅರೆಸ್ಟ್ ಮಾಡ್ತಾರ.
ದಿನಕ್ಕೊಂದು ಹೇಳಿಕೆ ಕೊಟ್ಟರು.
ಅಂದ್ರೆ ಪೊಲೀಸರು ಏನ್ ಮಾಡಕ್ ಹೊಂಟಿದ್ರಂತ ಈ ಕೇಸನ್ನ ಸರ್?
ಅವ್ರಿಗೆ ಪ್ರೆಷರ್ ಇಟ್ಟಿದೆ ಅಲ್ರಿ ಸರ್ಕಾರದ್ದು. ಒಟ್ಟೆ ಮುಸ್ಲಿಮರ ಅಪರಾಧಿ ಅಲ್ಲ ಅನ್ನೋಂಥದ್ದನ್ನೊಳಗನೆ ಅವರು ಸಹಜವಾಗಿ ಹೇಳ್ತಾರೆ. ಅವರು ಸಿದ್ದರಾಮಯ್ಯನ ಸರ್ಕಾರದ ಕೆಲವೊಂದು ಮಂದಿ ಅದಾರಲ್ಲ, ಸತೀಶ್ ಜಾರಕಿಹೊಳಿ, ಸಂತೋಷ್ ಲಾಡ್ ಅಂತ ಒಬ್ಬ ಗ್ರೇಟ್ ವ್ಯಕ್ತಿ ಅದಾನ. ಅವ್ರು ಹೆಂಗೆ ಅವ್ರ ಸ್ಟೇಟ್ಮೆಂಟ್ ಹೆಂಗಿರ್ತಾವ ಅಂದ್ರೆ, ಅವರು ಅಹಿಂದ ಇಲ್ಲೇ ಇಲ್ಲ, ಬರೇ ಮುಸ್ಲಿಮ್, ಅದು ಅಲ್ಪಸಂಖ್ಯಾತರು ಇಲ್ಲ ಪೂರ್ತಿ. ಅಲ್ಪಸಂಖ್ಯಾತರು ಅಂದ್ರೆ ಬರೀ ಮುಸಲ್ಮಾನರು ಅದಾರ, ಅಲ್ಲಿ ಕ್ರಿಶ್ಚಿಯನ್ರು ಅದಾರ, ಜೈನರು ಅದಾರ, ಬೌದ್ಧರು ಅದಾರ, ಸಿಖ್ರು ಅದಾರ. ಅವರಷ್ಟೇ ಅವ್ರಿಗೆ ಬೇಕಾಗಿದ್ದು ಓಟು. ಇಡೀ ಅಲ್ಲಿ ಉಳಿದ ಸಮಾಜದಲ್ಲಿ ಏನು ಬೇಕಾದಾದ್ರೂ ಸಹ ರಕ್ಷಣೆ ಸಿದ್ದರಾಮಯ್ಯ ಅವರಿಂದ ಸಿಗ್ತಾ ಇಲ್ಲ. ಇವತ್ತು ನೋಡ್ರಿ, ವಾಲ್ಮೀಕಿ ಹಗರಣ ಆದ್ಮ್ಯಾಗೂ ಸಹ ಇವತ್ತಿಷ್ಟು ನೂರಾರು ಕೋಟಿ ರೂಪಾಯಿ ಹಗರಣ ಆದ್ರೂ ಸಹ ಅದಕ್ಕೆ ಯಾವುದೇ ರೀತಿಯ ಸರಿಯಾದಂಥ ತನಿಖೆ ಇಲ್ಲ. ನಾವು ಕೋರ್ಟಿಗೆ ಹೋದ್ಮ್ಯಾಗ CBI ತನಿಖೆ ಆಯಿತು. ಅಂದ್ರೆ ಇವ್ರ ಒಟ್ಟೆ ಟಾರ್ಗೆಟ್ ಏನಿದೆ ಅಂದರೆ, ಯಾರೂ ಹಿಂದೂ ಪರವಾಗಿ ಹಿಂದುಳಿದವರು, ದಲಿತರು ಯಾರೂ ಮಾತಾಡಬಾರ್ದು. ಈ ರೀತಿಯ ಒಂದು ಕೆಟ್ಟ ಸಂಸ್ಕೃತಿ ಇವತ್ತು ಸಿದ್ದರಾಮಯ್ಯನವ್ರದ್ದಿದೆ. ಇದನ್ನು ನಾನು ಈಗಾಗಲೇ ಪೊಲೀಸ್ ಇಲಾಖೆದವ್ರಿಗೂ ಹೇಳಿದ್ದೀನಿ, ಇದ್ರ ಮೇಲೆ ಕಠಿಣವಾದ ಕ್ರಮ ತೊಗೋಬೇಕು. ಅವ ಎಲ್ಲಿ ಅದಾನ ಈಗಾಗಲೇ ಹಿಡಿದಿದ್ದಾರೆ. ಅದು ಅಂದೇ ಅಲ್ಲ, ಆಕೆ ಏನಿದ್ದಳಲ್ಲ, ಆಕೆ ಮೇನ್ ಟಾರ್ಗೆಟ್ ಆಕೆ ಅದಾಳ. ಆಕಿನೇ ಇವನಿಗೆ ಅಲ್ಲಿ ಕರೆದು 19 ಸಲ ಫೋನ್ ಮಾಡಿ, ಯಾಕಂದ್ರೆ ಒಂದು 8-9 ತಿಂಗಳಿಂದ ಅವರು ಇರೋದು ಪ್ರೇಮ ಪ್ರವಾಸನ ಮುಗಿದೋಗಿದೆ. ಅದರ ಆದಮೇಲೂ ಸಹ ಕೊಲೆ ಮಾಡ್ತಾರಂದ್ರೆ ಇವ್ರ ಉದ್ದೇಶ ಸರಿ ಇಲ್ಲ ಅನ್ನೋಂಥ ತಿಳಿಸ್ತಾರೆ.
ಸರ್, ಈಗ ಕೊಲೆ ಮಾಡಿದ್ದು ಗಾಂಜಾ ಅಮಲ್ ಒಳಗೆ ಕೊಲೆ ಮಾಡ್ಯಾರ ಅಂತ ಮುಸ್ಲಿಂ ಮುಖಂಡರೇ ಹೇಳ್ತಾ ಇದ್ದಾರೆ ಸರ್. ಪೊಲೀಸರೆಲ್ಲ ಏನ್ ಮಾಡ್ತಾ ಇದ್ರು ಅಂತ, ಇಲ್ಲಿ ಎಷ್ಟೆಲ್ಲ ಗಾಂಜಾ ಮಾರಾಟ ಆಗ್ತಾ ಇದ್ರು, ಎಲ್ಲ ಏನ್ ನಡೀತಾ ಇದೆ ಅಂತ ವ್ಯವಸ್ಥೆ
ಏನಾಗ್ತಾ ಇದೆ ವ್ಯವಸ್ಥೆ ಅಂತ ನೋಡ್ರಿ. ಡ್ರಗ್ಸು, ಗಾಂಜಾ ಯಾರು ಗೃಹ ಮಂತ್ರಿನೇ ಹೇಳ್ತಾರೆ. ಈ ಗೃಹ ಮಂತ್ರಿಗೆ ಹೋಗಿ ಕೇಳ್ರಿ ನೀವು, ಬೆಂಗಳೂರು ರಿಪೋರ್ಟ್ರು, ನನ್ನ ಗಮನಕ್ಕೆ ಬಂದಿಲ್ಲ, ನಾನು ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ನಿಮ್ಗೆ ತಿಳಿಸ್ತೀನಿ. ಆ ಗೃಹ ಮಂತ್ರಿಗಳು ಕೆಲಸನೇ ಮಾಡಲಾಗ್ಯಾರ ಅವ್ರು. ಇಂಥ ಗೃಹ ಮಂತ್ರಿ ನಮ್ಮ ರಾಜ್ಯಕ್ಕೆ ನಾವು ಜಿಲ್ಲಾ ಉಸ್ತುವಾರಿ ಸಚಿವರು ಏನು ಮಾಡಕತ್ತಾರೆ? ಬರೀ ಬಂದು ಸಾಂತ್ವನ ಹೇಳಿದ್ರೆ ಆಗೋದಿಲ್ಲ. ನೀವು ಅದೇ ಮುಸ್ಲಿಂ ಸತ್ತಿದ್ದಂದರೆ ಹೋಗಿ ನೌಕರಿ ಕೊಟ್ಟು ಅವ್ರ ಕೈಕಾಲಿ ಮಂಗಳೂರಿನಾಗ ಹೆಂಗೆ ಕೈಕಾಲು ಹಿಡಿದ್ರು? ಹಾಂ, ಅವ್ರು ದಿನೇಶ್ ಗುಂಡೂರಾವು, ಅಲ್ಲಿ ಮಂತ್ರಿಗಳು ಹೋಗಿ ಹೋಗಿ ಸಿದ್ದರಾಮಯ್ಯ ಫೋನ್ ಹಚ್ಚಿ ಅಂದ್ರೆ ಅವ್ರು ಓಟ್ ಅಟ್ಟೆ ಬೇಕಾಗ್ಯಾವ. ಅವ್ರ ಸಲುವಾಗಿ ಏನು ಬೇಕಾದ ತ್ಯಾಗ ಮಾಡ್ಲಿಕ್ಕೆ ಆಗಿದ್ರ ಕಾರಣದಿಂದಲೇ ಪೊಲೀಸ್ ಆಫೀಸರ್ ಇವತ್ತು ಏನು ಮಾಡ್ಬೇಕು? SP ಅವ್ರ ಮ್ಯಾಗ ದಬಾವ್ ಇರ್ತೈತೆ, ಇದು ಹಿಂಗೆ FIRನು ಹಿಂಗೆ ಮಾಡತ್ತೆ ಡೈರೆಕ್ಷನ್ ಕೊಡ್ತಾರೆ.
ಅಂದ್ರೆ ಇಲ್ಲಿ ಸರ್ಕಾರ ಡೈರೆಕ್ಷನ್ ಕೊಟ್ಟೈತೆ ಸರ್ ಈ ತರ ಗಾಂಜಾ ಮಾರಿದಾರೆ.
ಸರ್ಕಾರದ ಐತಿ ಇದು. ನೇರವಾಗಿ ನಾನು ಆರೋಪ ಮಾಡ್ತೀನಿ, ಸರ್ಕಾರನೇ ಇಲ್ಲಿ ಹಸ್ತಕ್ಷೇಪ ಮಾಡಿ ಮುಸ್ಲಿಮರ ರಕ್ಷಣೆಗೆ ನಿಂತುಬಿಟ್ಟಿದೆ. ಮಂಗಳೂರಿನಲ್ಲಿ ಗಂಧಲ ಮಾಡೋರು ಯಾರು? ಅವರೇ ಅಲ್ಲಿ, ಅವ್ರದೇ ಮತ್ತೆ ಕೇಳಕತ್ತಾರೆ ಇಲ್ಲಿ ಮಂಗಳೂರಿನಲ್ಲಿ. ಹಿಂಗೆ ಇದೊಂದು ವ್ಯವಸ್ಥಿತವಾಗಿ ಕರ್ನಾಟಕದಲ್ಲಿ ಇದು ಮುಸ್ಲಿಮರ ಸರ್ಕಾರ ಆಗೈತೆ, ಪೂರ್ತಿ ಸಾಬರ ಸರ್ಕಾರ ಇದು. ಅಂಥ ಪರಿಸ್ಥಿತಿ ಇಲ್ಲಿದೆ. ನಮ್ಮ ಯಾವ ಹಿಂದೂಗಳು ರಕ್ಷಣೆ ಇಲ್ಲ. ಅದಕ್ಕೆ ನಾಳೆ ಅಧಿವೇಶನ ಇದೆ, ಅಧಿವೇಶನದಾಗ ನಾವು ಏನು ಮಾತಾಡ್ತೀವಿ.
ಈಗ ಸರ್ ಒಬ್ರು ಫೋಟೋ ಹಿಡ್ಕೊಂಡಿದ್ದೆ
ಅದ ಫೋಟೋ ಒಬ್ಬೊಬ್ಬರ ಅಭಿಮಾನಿಗಳು ಅವ್ರವ್ರ ಪ್ರೀತಿ ಇದ್ದಾರ ಲೀಡರ್ಗಳು ಫೋಟೋ ತಗೋತಾರೆ. ಆ ಟಾರ್ಗೆಟ್.
ಭಯ ಆಗತ್ತ,
ಹಾಂ ಹಾಂ
ಈಗ ನೆಕ್ಸ್ಟ್ ಈ ತರ ಮಾಡೋರು
ಭಯ ಬಿದ್ದು ಬಿಡ್ತಾರ.
ನಾವು
ಭಯ ಬೀಳ್ತಾರಂತ ಸರ್
ಈ
ಯಾರು
ಈಗಿನ.
ತರ ಆದ್ರೆ ಸರ ಭಯ.
ಸಹಜ ಇದೆ, ಭಯ ಬೀಳ್ತಾರೆ. ಯಾಕಂದ್ರೆ ನೋಡ್ರಿ, ಅವ್ರ ಪ್ರಾಣನೇ ಹೋಗ್ಲಕತ್ತೈತಲ್ಲ, ಅದು ಭಾಳ ಒಂದು ರೀತಿ ಇಂಥ ಲೀಡರ್ಗಳು ಜೋಡ ಫೋಟೋ ತಗೊಂಡ್ರೆ ಒಂದು ಏನಪ್ಪ ಅನ್ನೋಂಥ ಭಯ ಸಹಜವಾಗಿ ಬರ್ತದೆ. ಆದ್ರೆ ಒಂದು ಮಾತು ಹೇಳ್ತೀನಿ, ಇಷ್ಟಾದ್ರೂ ನಮ್ಮ ಹಿಂದೂಗಳು ಯಾರೂ ಹಿಂದೆ ಸರ್ದಿಲ್ಲ, ಭಯ ಪಡುವಂಥದ್ದಿಲ್ಲ. ಇದ್ರದ್ದು ಸಂದರ್ಭ ಬಂದಾಗ ಅದು ಬರಲಿ ಮುಂದೆ ಸರ್ಕಾರ, ಅವ ಹೆಂಗೆ ಅಥವಾ ಮಚ್ಚ ತೊಗೊಂಡು ಅಡ್ಡಾಡಲ್ಲ, ಅವನು ಎಲ್ಲಿ ಕಳ್ಸೋದು ಅಲ್ಲಿ ಕಳ್ಸಿ, ಸೀದಾ ಜನತೆಗೆ ಕಳಿಸ್ತೀವಿ.
ಈ ಕುರಿತು ಸಿದ್ದರಾಮಯ್ಯನವರು ಇದುವರೆಗೂ ಕೂಡ ಏನನ್ನೂ ರಿಯಾಕ್ಟ್ ಮಾಡಿಲ್ಲ ಸರ್.
ಸಿದ್ದರಾಮಯ್ಯ ಮಾಡೋದಿಲ್ಲ ರೀ,
ಒಂದು ಟ್ವೀಟ್ ಕೂಡ
ಒಂದು ಟ್ವೀಟ್ ಅನ್ನು ಮಾಡಿಲ್ಲ.
ಮುಸ್ಲಿಮರದಿದ್ರೆ ಅಟ್ಟೆ ಮಾಡ್ತಾರೆ ಸಿದ್ದರಾಮಯ್ಯ.
ಸರ್, ಈ ಪ್ರಕರಣ.
ಬೋಲೋ.